Hi friends, good morning, welcome back to my YouTube channel Npt kannada Vlogs. ನಾನು ಪ್ರಿಯಾ ಅಂತ ಹೇಳಿ. ಬನ್ನಿ, ಭಾಳ ದಿನಗಳ ನಂತರ ನಾನು ಇವತ್ತು ವೀಡಿಯೋ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಯಾಕೆ ಇಷ್ಟು ದಿನ ನಾನು ವೀಡಿಯೋ ಮಾಡಿಲ್ಲ ಅಂತ ಕೂಡ ನಿಮ್ಮ ಜೊತೆ ಶೇರ್ ಮಾಡ್ತೀನಂತ ಮುಂದೆ ಬರುವಂತಹ ವೀಡಿಯೋದಲ್ಲಿ ಖಂಡಿತವಾಗಿ ನಿಮ್ಗೆ ನಾನು ತಿಳಿಸ್ಕೊಡ್ತೀನಿ. ನೋಡ್ತಾ ಇರ್ಬೋದು ಫ್ರೆಂಡ್ಸ್, ನಾನು ಎಲ್ಲಿಗೆ ಬಂದಿದ್ದೀನಿ ಅಂತಂದರೆ ಅಕ್ಕನ ಮನೆಯಲ್ಲಿ ಒಂದು ಪುಟ್ಟದಾದ ಫಂಕ್ಷನ್ ಇದೆ. ಯಾವ ಫಂಕ್ಷನ್ನು ಏನಂತೇಳಿ ವಿಡಿಯೋ ಕಂಟಿನ್ಯೂ ಆಗಿ ನೋಡ್ಕೋತಾ ಹೋಗಿ ನಿಮಗೆ ಗುರ್ತಾಗುತ್ತೆ ನೋಡಿ. ಇವತ್ತಿನ ದಿನದಲ್ಲಿ ಅಕ್ಕನ ಮನೆಯಲ್ಲಿ ಬಂದು ಕಳ್ಳು ಕುಬ್ಸ ಅಥವಾ ಏನಂತಾರೆ 4 ತಿಂಗಳಲ್ಲಿ ಮಾಡ್ತಾರಲ್ಲ ಆ ಥರ ಕುಬ್ಸದ ಕಾರ್ಯಕ್ರಮ ಇತ್ತು ನೋಡಿ. ಪುಟ್ಟದಾಗಿ ಮನೆಯಲ್ಲೇ ಎಷ್ಟು ಜನ ಇದ್ದೀವಿ ಅಷ್ಟೇ ಜನ ಸೇರಿಕೊಂಡು ಮಾಡಿರುವಂಥ ಕಾರ್ಯಕ್ರಮ ನೋಡಿದು. ಆಲ್ರೆಡಿ ಹಳೆ ವಿಡಿಯೋದಲ್ಲೆಲ್ಲ ನಾನು ಶೇರ್ ಮಾಡಿದ್ದೀನಿ ಇವರು ಮ್ಯಾರೇಜ್ ವೀಡಿಯೋಸ್ಗಳೆಲ್ಲ. ಅಂದರೆ ಅಕ್ಕನ ಮಕ್ಕಳಿಗೆ ಇಬ್ಬರಿಗೆ ಮದುವೆ ಆಗಿತ್ತು ನೋಡಿ. ಇಲ್ಲಿ ಬಂದು ಚಿಕ್ಕ ಮಗನ ಹೆಂಡ್ತಿ ಬಂದು ಪ್ರೆಗ್ನೆಂಟ್ ಇದ್ದಾರೆ. ಅಂದರೆ ನಮ್ಮ ಎರಡನೇ ಅಕ್ಕನ ಎರಡನೇ ಸೊಸೆ ಬಂದು ಪ್ರೆಗ್ನೆಂಟ್ ಇದ್ದಾರೆ. ಹಾಗಾಗಿ ಅವರಿಗೆ ತವ್ರ ಮನೆಯವ್ರು ಬಂದು ಎಲ್ಲ ಬುತ್ತಿ ಎಲ್ಲ ತೊಗೊಂಡು ಬಂದು ಈ ರೀತಿಯಾಗಿ ಮಾಡುವಂಥ ಒಂದು ಕಾರ್ಯಕ್ರಮಕ್ಕೆ ಕಳ್ಕುಬ್ಸ ಅಂತ ಕೂಡ ಕರೀತಾರೆ ನೋಡಿ. ಹಾಗೆ ಅಣ್ಣ ಕೂಡ ಇದೇ ಊರಲ್ಲಿ ಇರೋದ್ರಿಂದ ಅಣ್ಣ, ವೈನಿ, ನಾನು ಕೂಡ ಎಲ್ಲರೂ ಸೇರಿಬಿಟ್ಟು ಬಂದಿದ್ದೀವಿ. ಬಟ್ ಅವರು ಬೆಳಗ್ಗೆ ನಾನು ಹೋಗೋದ್ರೊಳಗೆ ಬಂದಿದ್ದರು ನೋಡಿ. ಆ ನಂತರದಲ್ಲಿ ನಾನು ಕೂಡ ಹೋಗಿ ಜಾಯ್ನ್ ಆದೆ. ಅದಾದ ನಂತರ ನೋಡ್ತಾ ಇರ್ಬೋದು, ಎಲ್ಲರೂ ಬಂದು ಮೊದಲಿಗೆ ಎಣ್ಣೆ ಅದೆಲ್ಲ ಹಚ್ಚಿಬಿಟ್ಟು ಅರಿಶಿನ ಎಲ್ಲ ಹಚ್ಚಿ ಕುಂಕುಮ ಹಚ್ಚಿ ಆರತಿ ಅದೆಲ್ಲ ಮಾಡಿದ ನಂತರ ಸ್ನಾನ ಕೂಡ ಮಾಡ್ಕೊಂಡು ಬರ್ತಾರೆ ನೋಡಿ. ಅದಾದ ನಂತರ ಎಲ್ಲರದು ಒಂದು ಸ್ವಲ್ಪ ಫೋಟೋ ವೀಡಿಯೋಸ್ ಎಲ್ಲ ಆಗಲಿ ಅಂತ ಅಂದ್ಕೊಂಡು ನಾನು ಕೂಡ ಕರೆಕ್ಟ್ ಟೈಮಿಗೆ ಹೋದ್ನೆ ಅಂತಲೂ ಅಂದ್ಕೊಂಡೆ ನೋಡಿ. ಎಲ್ಲರದು ವೀಡಿಯೋ ಕೂಡ ಮಾಡಿಕೊಂಡೆ ನಾನು ಆರತಿ ಮಾಡೋದನ್ನು ಕೂಡ. ಹಾಗೆ ನಾನು ಕೂಡ ಆರತಿ ಮಾಡಬೇಕಲ್ಲ, ಹಾಗಾಗಿ ನಾನು ಕೂಡ ಕರೆದಿದ್ರು. ಎಲ್ಲ ಆಲ್ಮೋಸ್ಟ್ ಅಲ್ಲಿ ಎಲ್ಲರೂ ಸ್ವಲ್ಪ ಮುಗ್ದಿದ್ರು ನೋಡಿ ಜನ ಬಂದು. ನಾನು ಕೂಡ ಹೋಗಿದ ನಂತರ ಏನು ಊರಿಂದ ಬಂದಿದ್ರಲ್ಲ ಅವ್ರ ಜೊತೆ ಒಂದು ಹುಡುಗಿ ಜೊತೆಗೆ ನಂದು ಫೋಟೋ ವೀಡಿಯೋ ಮಾಡಿಕೊಡಮ್ಮ ಆರತಿ ಮಾಡೋದಂತ ಹೇಳಿದ್ದೆ ನೋಡಿ. ಹಾಗಾಗಿ ಈಗ ನಾನು ಕೂಡ ಆರತಿ ಅದನ್ನು ಮಾಡೋಣ ಅಂಥೇಳಿ ಈಗ ರೆಡಿಯಾಗಿ ಬಂದು ನಿಂತಿದ್ದೀನಿ. ನನಗೆ ಸ್ವಲ್ಪ ಕನ್ಫ್ಯೂಸ್ ಆಯಿತು, ಎಣ್ಣೆ ಅದೇನು ಹಚ್ಬೇಕು ಫಸ್ಟು ಅಥವಾ ಅರಿಶಿನ ಹಚ್ಬೇಕಂತ ಹೇಳಿ ಅಕ್ಕನ ಕೇಳಿಬಿಟ್ಟು ಮತ್ತು ನಾನು ಎಣ್ಣೆ ಅದೆಲ್ಲ ಹಚ್ಚಿದ ನಂತರ ಅರಿಶಿನ ಎಲ್ಲ ಹಚ್ಚಿ ಕುಂಕುಮ ಹಚ್ಚಿ ಆರತಿ ಕೂಡ ಮಾಡಿದೆ ನೋಡಿ. ನಾನು ಏನು ಒಡಪಂತ ಏನು ಕೇಳ್ತಾರಲ್ಲ, ಒಗಟು ಅಥವಾ ಒಡಪಂತ ಏನು ಹೇಳ್ತೀವಲ್ಲ ಅದು ಕೂಡ ಕೇಳಿದ್ರು ನನಗೆ. ನಾನು ಕೂಡ ಒಂದು ನೆನ್ಪಿಟ್ಕೊಂಡೆ ಹೋಗಿದ್ದೆ ನೋಡಿ. ಯಾಕಂದರೆ ಸ್ವಲ್ಪ ಇವಾಗ ಜಾಸ್ತಿ ಕೇಳ್ತಾರೆ, ಟ್ರೆಂಡ್ ಆಗಿಬಿಟ್ಟಿದೆ ಅದು ಈಗೆಲ್ಲ. ಹಾಗಾಗಿ ನೋಡಿ. ನೋಡ್ತಾ ಇರ್ಬೋದು, ನಾನು ಕೂಡ ಫೋಟೋ ವೀಡಿಯೋದೆಲ್ಲ ಮಾಡಿಸ್ಕೊಂಡೆ. ಪದೇ ನಾನು ಯಾವಾಗಲೂ ಎಲ್ಲಾರ್ದು ವೀಡಿಯೋ ಫೋಟೋಸ್ಗಳೆಲ್ಲ ಫಂಕ್ಷನಿಂದ ಮಾಡ್ತಾನೆ ಇರ್ತೀನಿ ನೋಡಿ. ಬಟ್ ನಾನು ಕಾರ್ಯಕ್ರಮ ಮಾಡ್ತಾ ಇರಬೇಕಾದ್ರೆ ಸ್ವಲ್ಪ ವೀಡಿಯೋ ಫೋಟೋಸ್ ಅಷ್ಟು ಇರೋದಿಲ್ಲ ನಾನು. ಯಾಕಂದರೆ ನಾನೇ ಮೇನಾಗಿ ಯೂಟ್ಯೂಬರ್ ಆಗಿರೋದ್ರಿಂದ. ಯಾಕಂದರೆ ನಾನಿಲ್ಲಂದ್ರೂ ಪರವಾಗಿಲ್ಲ, ಒಂದು ಸೆಲ್ಫಿ ತಗೊಂಡ್ರೂ ಪರವಾಗಿಲ್ಲ, ಒಂದು ಫೋಟೋದಲ್ಲಿ ನಾನು ಏನು ಕಾರ್ಯಕ್ರಮ ಮಾಡ್ತಾರೆ ಅದೆಲ್ಲ ವೀಡಿಯೋ ಕೂಡ ನಾನು ಶೇರ್ ಮಾಡಬೇಕು ನಿಮ್ಮ ಜೊತೆ ಅಂದ್ಕೊಂಡು ಇವತ್ತಿನ ದಿನದಲ್ಲಿ ಒಂದು ಪುಟ್ಟದಾದ ಕಾರ್ಯಕ್ರಮ ಕೂಡ ನಾನು ಇವತ್ತು ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ ನೋಡಿ. ಹುಡುಗಿಗೆ ಆಂಟಿ, ಅಕ್ಕ, ನಂತರ ಅವ್ರ ತಾಯಿ ಎಲ್ಲರೂ ಕೂಡ ಬಂದಿದ್ದರು. ಅವರು ಒಂದು ವೆಹಿಕಲ್ ಕೂಡ ತೊಗೊಂಡು ಬಂದಿದ್ದರು ನೋಡಿ. ಯಾಕಂದರೆ ಅವರು ಊರಿಂದ ಬರಬೇಕಾದ್ರೆ ಬೇಗನೆ ಬಿಟ್ಟಿದ್ರಂತ ಅವ್ರ ಊರು. ಹಾಗಾಗಿ ನಮ್ಮೂರು ಕೂಡ, ಅಂದರೆ ನಮ್ಮ ಗಂಗಾವತಿಗೆ ಬಂದು ರೀಚ್ ಆಗ್ಲಿಕ್ಕೆ ಕೂಡ ಟಿಫನ್ ಟೈಮಿಗೆ ಬಂದಿದ್ರಂತ. ಅಕ್ಕ ಅದೆಲ್ಲ ಫೋನ್ ಮಾಡಿ ಹೇಳಿದ್ರಂತೆ ಹಿಂದಿನ ದಿನವೇ, ಇಲ್ಲೇ ಬಂದುಬಿಡಿ ಎಲ್ಲರೂ ಕೂಡ ಟಿಫನ್ನಿಗೆ, ಟಿಫನ್ ಮುಗಿಸ್ಕೊಂಡು ನೀವು ಅದೆಲ್ಲ ಕಾರ್ಯಕ್ರಮ ಮುಗಿಸ್ಕೊಂಡು ಊಟ ಕೂಡ ಮುಗಿಸ್ಕೊಂಡು ಹೋಗಿರಿ ಅಂತ ಹೇಳಿದರು. ಹಾಗಾಗಿ ಈಗ ಮಕ್ಕಳು ಕೂಡ ಸ್ವಲ್ಪ ಅವ್ರಿಗೆಲ್ಲ ಪದ್ಧತಿ ಅದೆಲ್ಲ ಗುರ್ತಾಗಲಿ, ರೂಢಿ ಆಗಲಿ ಅನ್ನೋದಕ್ಕೆ ಪುಟ್ಟ ಮಕ್ಕಳಾದರೂ ಕೂಡ ಅವ್ರ ಜೊತೆ ಕೂಡ ಈ ಶಾಸ್ತ್ರ ಮಾಡಿಸ್ತಾ ಇದ್ದಾರೆ ನೋಡಿ ಅಕ್ಕ ಹೇಳಿಬಿಟ್ಟು. ಅದಾದ ನಂತರ ಈಗ ಇವತ್ತೇನು ನಾವು ಅಡುಗೆಯವ್ರಿಗೇನು ಹೇಳಿಲ್ಲ ನೋಡಿ, ಅಂದರೆ ಭಾಳಷ್ಟು ಜನ ಕೂಡ ಇರಲಿಲ್ಲ. ನಂತರದಲ್ಲಿ ರಿಲೇಷನ್ನಲ್ಲಿನೇ ಅಕ್ಕನ ಸೊಸೆ ಕೂಡ ಮಾಡ್ಕೊಂಡಿರೋದು. ಹಾಗಾಗಿ ಅವರು ನಾವು ಎಲ್ಲರೂ ಸೇರಿಬಿಟ್ಟು ಅಡುಗೆ ಮಾಡೋಣ ಅಂತ ಆಲ್ಮೋಸ್ಟ್ ಅಲ್ಲೆಲ್ಲ ಅಡುಗೆ ಕೂಡ ಮಾಡಿಟ್ಟಿದ್ದರು. ಏನು ಹೂರ್ಣದ್ದೊಂದು ಕಡುಬೊಂದು ಮಾಡೋದಿತ್ತು ನೋಡಿ. ಹಾಗಾಗಿ ನೋಡ್ತಾ ಇರ್ಬೋದು, ಸ್ನಾನ ಕೂಡ ಮುಗಿಸ್ಕೊಂಡು ಬಂದರು. ಈಗೇನು ಆರತಿ ಮಾಡ್ತಾ ಇದ್ದಾರಲ್ಲ ಅಕ್ಕನ ಮಗಳು ನೋಡಿ ಅವರು, ಅಂದರೆ ಈಗ ತಮ್ಮನ ಹೆಂಡ್ತಿ ಆಗ್ಬೇಕು ಇವ್ರು ಬಂದು. ಪಿಂಕ್ ಕಲರ್ ಸಾರಿ ಉಟ್ಕೊಂಡವರು ನನ್ನ ಅಕ್ಕನ ಮಗಳವಳು. ಅವ್ರ ತಮ್ಮನ ಹೆಂಡ್ತಿನೇ ಈಗ ಆರತಿ ಅದೆಲ್ಲ ಕಾರ್ಯಕ್ರಮ ನಡೀತಾ ಇದೆಯಲ್ಲ ಅವ್ರದ್ದು. ಚಿಕ್ಕ ತಮ್ಮನ ಹೆಂಡ್ತಿ, ದೊಡ್ಡ ತಮ್ಮನ ಹೆಂಡ್ತಿ ಕೂಡ ಇದ್ದಾಳೆ. ಬಟ್ ಅವಳದ್ದು ಎಕ್ಸಾಮ್ ಇತ್ತು, ಹಾಗಾಗಿ ಅವಳು ಕಾಲೇಜ್ ಕೂಡ ಹೋಗಿದ್ರು ನೋಡಿ ಅವರು. ಅವತ್ತಿನ ದಿನದಲ್ಲಿ ಇರಲಿಲ್ಲ, ಇಲ್ಲಾಂದ್ರೆ ನಾನು ನಿಮ್ಮ ಜೊತೆ ಪರಿಚಯ ಮಾಡಿಸಿ ಕೂಡ ಕೊಡ್ತಿದ್ದೆ ನೋಡಿ. ಈ ರೀತಿಯಾಗಿ ಕಾರ್ಯಕ್ರಮ ಕೂಡ ಮಾಡಬೇಕಾಗುತ್ತೆ ನೋಡಿ ಪ್ರತಿಯೊಂದೂ. ಅವಳಿಗೆ ಕೂಡ ವಾಮಿಟಿಂಗ್ ಅದೆಲ್ಲ ಸ್ವಲ್ಪ ಜಾಸ್ತಿನೇ ಇತ್ತಂತ, ಹಾಗಾಗಿ ತುಂಬ ವೀಕ್ ಕೂಡ ಆಗಿದ್ದಾಳೆ. ನಾನು ಕೂಡ ಜಾಸ್ತಿ ಹೋಗಿರಲಿಲ್ಲ ನೋಡಿ ಅವ್ರ ಮನೆಗೆ, ಅಕ್ಕನ ಮನೆಗೆ. ಅಂದರೆ ಮದುವೆಲೆಲ್ಲ ಸ್ವಲ್ಪ ಓಡಾಟ ಅದೆಲ್ಲ ನಡೆದಿತ್ತು. ಬಟ್ ಈಗ ಇದ್ದೂರಲ್ಲೇ ಇದ್ದೀವಿ ಅಂತಂದರೂ ಕೂಡ ನಾವು ಹೋಗಿರಲಿಲ್ಲ ನೋಡಿ, ಇವತ್ತೇ ನೋಡಿರೋದು. ಹಾಗಾಗಿ ತುಂಬ ವೀಕ್ ಕೂಡ ಆಗಿದ್ದಾಳೆ. ನೋಡ್ತಾ ಇರ್ಬೋದು, ಅವರು ತವ್ರ ಮನೆಯವ್ರು ಬಂದು ಈ ರೀತಿಯಾಗಿ ಅಡುಗೆ ಎಲ್ಲ ತೊಗೊಂಡು ಬಂದಿದ್ರು ಅವರು. ಮೊಸರನ್ನ, ನಂತರ ಸಿಹಿ ಗಾರ್ಗಿ, ನಂತರ ಚಕ್ಲಿ, ಅವಲಕ್ಕಿ, ಪುಟಾಣಿ ಬರ್ಫಿ ಅಂತ ಏನು ಹೇಳ್ತೀವಲ್ಲ ಅದು ತಂದಿರೋದನ್ನೆಲ್ಲ ಅವಳ ಜೊತೆ ಅದನ್ನೆಲ್ಲ ಮುಟ್ಟಿಸ್ಬಿಟ್ಟು ನಂತರ ನಾನು ಕೂಡ ಫೋಟೋ ವೀಡಿಯೋ ಮಾಡ್ಕೋತೀನಿ ಅನ್ನೋದಕ್ಕೆ ಪಾಪ ಈ ಕಡೆ ಫೋಸ್ ಕೂಡ ಕೊಟ್ಟರು, ನೋಡ್ತಾ ಇರ್ಬೋದು ನೀವು. ಅದನ್ನು ಕೂಡ ಅವಳಿಗೆಲ್ಲ ಸ್ವಲ್ಪ ತಿನ್ನಿಸ್ಬಿಡ್ತಾರೆ ನೋಡಿ. ತಂದಿರೋದು ಎಲ್ಲ ತಿನ್ನಿಸಿದ್ರೆ ತಿನ್ನಿಸ್ಬೇಕಂತ ಹೇಳಿ ಹಾಗಾಗಿ ಶಾಸ್ತ್ರ ಕೂಡ ಮಾಡ್ತಾಯಿದ್ದಾರೆ ಅಕ್ಕನ ಮಗಳು ಇವಳು ಬಂದು. ಅದಾದ ನಂತರ ಈ ಕಡೆ ಪಕ್ಕಕ್ಕೆ ನಿಂತ್ಕೊಂಡಿದ್ದಾರಲ್ಲ ಅವರು ಬಂದು ಇನ್ನೊಬ್ಬರು ನೆಗೆಣ್ಣಿ ಮಗಳು ನೋಡಿ, ನಮ್ಮ ಅಕ್ಕನ ಮಗಳು ನೆಗೆಣ್ಣಿ ಮಗಳು ಕೂಡ ಆಗಬೇಕು.
ಎಲ್ಲರೂ ಕೂಡ ತಿನ್ನಿಸಿದ್ದಾಯಿತು. ಅದಾದ ನಂತರ ಹಣ್ಣು ಕೂಡ ತೊಗೊಂಡು ಬಂದಿದ್ರಲ್ಲ, ಅದು ಕೂಡ ಅವಳ ಜೊತೆ ಸ್ವಲ್ಪ ಮುಟ್ಟಿಸ್ಬಿಟ್ಟು ಫೋಟೋ ಅದೆಲ್ಲ ತೆಗಿತಿದ್ವಿ. ಅದಾದ ನಂತರ ಇವ್ರು ಬಂದು ಪಕ್ಕದ ಮನೆಯವರು, ಅಂದರೆ ಅಕ್ಕನ ಮನೆ ಏನಿದಾರಲ್ಲ ಆ ಪಕ್ಕದ ಮನೆಯವ್ರು ನೋಡಿ, ಹಾಗೆ ಆರತಿ ಕುಂಕುಮ ಕೂಡ ಕರೆದಿದ್ರು ಅವ್ರನ್ನ. ಹಾಗಾಗಿ ಅವರು ಕೂಡ ಬಂದಿದ್ದರು, ಅವ್ರ ಅತ್ತೆ ಕೂಡ ಬಂದಿದ್ದರು ನೋಡಿ. ಇವನು ಕೂಡ ತುಂಬ ಎಂಜಾಯ್ ಮಾಡ್ತಾಯಿದ್ದ ನಮ್ಮ ಅಕ್ಕನ ಸೊಸೆ ಜೊತೆಗೆ, ಪುಟಾಣಿ ಹುಡುಗ. ಅದಾದ ನಂತರ ಹೇಳಿದ್ನೆಲ್ಲ ನಮ್ಮ ಅಕ್ಕನ ಮಗ ನೋಡಿ, ಇವನು ಬಂದು ಎರಡನೇದವನು. ಇವರು ಮಿಸ್ಸಸ್ತೇನೆ ಏನು ಕುಬುಸ ಕಾರ್ಯಕ್ರಮ ಇದೆ, ಅಂದರೆ ಕಾಳು ಕುಬುಸ ಕಾರ್ಯಕ್ರಮ ಕೂಡ ಇತ್ತು ನೋಡಿ ಒಂದು ಪುಟ್ಟದಾಗಿ ಅಂತ ಹೇಳಿದ್ನೆಲ್ಲ. ಹಾಗೆ ಒಂದು ಫೋಟೋ ತೆಗಿತೀನಿ ನಿಂತ್ಕೊ ಅಂತ ಹೇಳಿದ್ದೆ, ಹಾಗಾಗಿ ನಿಂತ್ಕೊಂಡು ಕೂಡ ಫೋಟೋ ತೆಗೆಸ್ಕೊಂಡವನು. ಇವ್ರು ಬಂದು ಹೇಳಿದ್ನೆಲ್ಲ ಪಕ್ಕದ ಮನೆ ಆಂಟಿ ಅತ್ತೆ ಸೊಸೆ ಇಬ್ಬರು ಕೂಡ ಕರೆದಿದ್ವಿಲ್ಲ, ಹಾಗಾಗಿ ಅವರು ಕೂಡ ಅರಿಶಿನ ಕುಂಕುಮ ಅದೆಲ್ಲ ಹಚ್ಚಿಬಿಟ್ಟು ನಂತರ ಆರತಿ ಎಲ್ಲ ಮಾಡಿದರು. ಹಾಗೆ ಒಂದು ಫೋಟೋ ಕೂಡ ತೆಗಿತೀನಿ ಇರ್ರಿ ಅಂತ ಹೇಳಿದೆ ನಾನು. ಪಾಪ ಎಲ್ಲರೂ ಕೂಡ ನನಗೆ ತುಂಬ ಸಪೋರ್ಟ್ ಮಾಡ್ತಾರೆ, ಯಾಕಂದರೆ ಏನಾದರೂ ಒಂದು ಮಾಡಲಿ, ಸಾಧನೆ ಮಾಡಲಿ ಅನ್ನೋದಕ್ಕಾಗಿ ಅವರು ಮಾಡ್ತಾರಲ್ಲ ಅನ್ನೋದು ತುಂಬ ಖುಷಿ ಇದೆ ನೋಡಿ. ಹಾಗೆ ಹುಡುಗಿ ತಾಯಿ ಬಂದು ಈ ಕಡೆ ಏನು ಗ್ರೀನ್ ಕಲರ್ ಸ್ಯಾರಿ ಉಟ್ಕೊಂಡಿದ್ದಾರಲ್ಲ ಅವರು ಕೂಡ ಹುಡುಗಿ ತಾಯಿ ನೋಡಿ, ಇವರು ನೋಡ್ತಾ ಇರ್ಬೋದು ನೀವು. ತುಂಬ ಚೆನ್ನಾಗಾಯ್ತು ಅಂತಲೇ ಹೇಳ್ಬೋದು. ಅಡುಗೆ ಮಾತ್ರ ತುಂಬ ಟೇಸ್ಟಾಗಿ ತುಂಬ ಚೆನ್ನಾಗಿ ಕೂಡ ಆಗಿತ್ತು. ಈಗ ಈ ಕಡೆ ಇದ್ದಾರಲ್ಲ ಹೇಳಿದ್ನೆಲ್ಲ, ಇವರು ಕೂಡ ಅಕ್ಕ ಆಗ್ಬೇಕು ನೋಡಿ ಹುಡುಗಿಗೆ, ಅಂದರೆ ಇನ್ನೊಬ್ಬರು ನೆಗಣಿ ಮಗಳಂತ ಹೇಳಿದ್ನೆಲ್ಲ. ಈಗೆಲ್ಲರೂ ನಿಂತ್ಕೊಂಡು ಒಂದು ಫೋಟೋ ಕೂಡ ತೆಗೆಸ್ಕೊಂಡು ನಾವು ಹಾಲ್ನಲ್ಲಿ ಕೂಡಿಸ್ಬಿಟ್ಟು ಎಲ್ಲ ಕಾರ್ಯಕ್ರಮ ಮಾಡೋಣ ಅಂದ್ಕೊಂಡ್ವಿ, ಬಟ್ ಬೇಡ ಅಲ್ಲೇ ಇರಲಿ ಅಂತ ಹೇಳಿದ್ರು ಅಣ್ಣ. ಹಾಗಾಗಿ ಇದೆಲ್ಲ ಆದ ನಂತರ ಸ್ವಲ್ಪ ಹೊರಗಡೆ ಬಂದು ಎಲ್ಲ ನಮಸ್ಕಾರ ಮಾಡಿಕೊಂಡು ಒಳಗಡೆ ಹೋದ್ರಾಯ್ತಂತ ಇಲ್ಲಿ ಕೂಡ ಬಂದರು ಅವರು. ಹಾಗೆ ನಾನು ಮೊದಲಿಗೆ ನಾನೇ ಹೋಗ್ತೀನಿ ಅಂತ ಹೇಳಿದೆ, ಫೋಟೋ ಅದನ್ನೆಲ್ಲ ತೆಗಿಬೇಕಲ್ಲ ಅಂಥೇಳಿ. ಹಾಗಾಗಿ ನೋಡಿ ಹೊರಗಡೆನೂ ಕೂಡ ಎಷ್ಟು ಚೆನ್ನಾಗಿ ಕಾಣಿಸ್ತದೆ ವ್ಯೂ ಅಂತ ಹೇಳಿಬಿಟ್ಟೆ. ವ್ಯೂ ಅನ್ಲಿಕ್ಕೇನಿಲ್ಲ, ಬಟ್ ಚೆನ್ನಾಗಿ ಅನಿಸುತ್ತೆ ಹೊರಗಡೆ ಫೋಟೋ ವೀಡಿಯೋಸ್ ಎಲ್ಲ ಅಂಥೇಳಿ ಹೇಳಿದೆ. ನೋಡಿ ಇವರೇ ಬಂದು ಪಕ್ಕದ ಮನೆಯವರು ಅತ್ತಿ ಸೊಸೆ ಕುತ್ಕೊಂಡಿದ್ದಾರೆ, ಟೀ ಕುಡಿತಿದ್ದಾರೆ. ಸ್ವಲ್ಪ ಏನು ಬಂದ ತಕ್ಷಣ ಟಿಫನ್ ಮಾಡಿ ಅವರೆಲ್ಲ ಬೀಗರು ಬಂದು ಟಿಫನ್ನು ಟೀ ಅದೆಲ್ಲ ಮುಗಿಸ್ಕೊಂಡು ಈ ಕಾರ್ಯಕ್ರಮ ಸ್ಟಾರ್ಟ್ ಮಾಡಿದ್ರಂತೆ. ಹಾಗಾಗಿ ನಾನು ಅಣ್ಣ ವೈನಿ ಎಲ್ಲರೂ ಬಂದಿದ್ವಲ್ಲ, ಹಾಗಾಗಿ ನಮಗೆ ಟಿಫನ್ ಮಾಡಂತ ಹೇಳಿದ್ರು ಅವರು. ಇಲ್ಲ ಟಿಫಿನ್ ಆಗಿದೆ ಅಂತ ಹೇಳಿದ್ದಕ್ಕೆ ಸ್ವಲ್ಪ ಟೀ ಆದರೂ ಕುಡೀಲಿ ಅಂಥೇಳಿ ಈಗ ಮತ್ತೊಮ್ಮೆ ಸೆಕೆಂಡ್ ಟೈಮಿಗೆ ಎಲ್ಲರಿಗೂ ಟೀ ಮಾಡಿ ಅಕ್ಕ ಕೂಡ ತೊಗೊಂಡು ಬಂದು ಎಲ್ಲರಿಗೂ ಕೊಡ್ತಾ ಇದ್ದಾರೆ, ನೋಡ್ತಾ ಇರ್ಬೋದು ನೀವು. ಹಾಗೆ ಹೇಳಿದ್ನೆಲ್ಲ ಆಲ್ರೆಡಿ ಅಡುಗೆ ಕೂಡ ಎಲ್ಲ ರೆಡಿ ಆಗಿತ್ತು. ನಾನು ಕೂಡ ಅಕ್ಕ ಕೇಳಿದೆ ಅಡುಗೆ ಎಲ್ಲ ಆಗಿತ್ತೇನೋ ಅಂಥೇಳಿ, ಇಲ್ಲ ಇಷ್ಟೇ ಜನ ಎಲ್ಲ ನಾವೇ ಮಾಡ್ಕೊಂಡ್ರಾಯ್ತು ಅಂಥೇಳಿ ಮಾಡ್ತಾಯಿದ್ದೀವಿ ಅಂತ ಹೇಳಿದರು. ಹಾಗೆ ಮೊಯ್ನಿ ಕೂಡ ಹೂರ್ಣನ ಅಂದರೆ ಏನು ಬೇಳೆ ಹೂರ್ಣನ ಮಿಕ್ಸಿ ಕೂಡ ಮಾಡ್ತಾಯಿದ್ದಾರೆ ಅವರು. ಅದು ಹೇಳಿದ್ನೆಲ್ಲ ಕರ್ಗೆಡ್ಬು ಮಾಡಬೇಕು ಅಥವಾ ಹೂರ್ಣದ ಕಡುಬು ಮಾಡ್ಬೇಕಂತ ಹೇಳಿ, ಹಾಗಾಗಿ ಅದಕ್ಕಾಗಿ ರೆಡಿ ಮಾಡ್ತಾಯಿದ್ದಾರೆ ಅವರು. ಆಲ್ರೆಡಿ ಅನ್ನ ಸಾಂಬಾರು ನಂತರ ಪಲ್ಯ ಚಟ್ನಿ ಚಟ್ನಿ ಪುಡಿ ಎಲ್ಲ ಆಗಿತ್ತು ನೋಡಿ. ತುಂಬ ಸೂಪರ್ ಅಂದರೆ ಸೂಪರ್ ಆಗಿತ್ತು ಊಟ ಕೂಡ. ಅವರು ಕೂಡ ಬಹಳಷ್ಟು ಅಡುಗೆ ಕೂಡ ತೊಗೊಂಡು ಬಂದಿದ್ದರು, ನೋಡ್ತಾ ಇರ್ಬೋದು ನೀವು.
ತುಂಬ ಟೇಸ್ಟಿಯಾಗಿತ್ತು ಎಲ್ಲ ಬಂದು. ಅದು ಏನೋ ಒಂಥರ ಬುತ್ತಿ ಅಂಥೇಳಿ ಏನು ತರ್ತಾರಲ್ಲ, ಇಲ್ಲ ನಾವಾದರೂ ಎಲ್ಲಾರು ತೊಗೊಂಡೋಗಿ ಹೊರಗೆ ಊಟ ಮಾಡ್ತೀವಲ್ಲ, ತುಂಬ ಟೇಸ್ಟಿಯಾಗಿರುತ್ತಂತಲೇ ಹೇಳ್ಬೋದು ನೋಡಿ. ಇವನೇ ಬಂದು ದೊಡ್ಡ ಮಗ ನೋಡಿ, ಅಕ್ಕನ ಮಗ. ಅವರ ಅಪ್ಪನ ಫೋಟೋಕ್ಕೆ ಅದೆಲ್ಲ ಹಾರ ಕೂಡ ಹಾಕ್ತಾಯಿದ್ರು ಅವರು. ಅದಾದ ನಂತರ ನಾನು ಕೂಡ ಇಲ್ಲಿ ಎಲ್ಲರೂ ಕಡುಬೆಲ್ಲ ತುಂಬಿ ಕೊಡ್ತಾಯಿದ್ರು. ನಾನು ಕೂಡ ಏನು ಖಾಲಿ ಕೂಡೋದು, ನಾನು ಕರಿತೀನಿ ಅಂಥೇಳಿ, ನನಗೆ ಕರಿಯೋದಂದರೆ ತುಂಬ ಇಷ್ಟ ನೋಡಿ. ಹಾಗಾಗಿ ನಾನು ಕರಿತೀನಿ ಅಂಥೇಳಿ ಈಗ ಕರೀಲಿಕ್ಕಾಗಿ ಬಂದೆ ನಾನು. ಅಕ್ಕ ಕೂಡ ನೆನಪು ಮಾಡಿದ್ರು ನೋಡಿ ನನಗೆ, ವೀಡಿಯೋ ಅದೆಲ್ಲ ಮಾಡ್ಕೋಬೇಕಿಲ್ಲ ನೀನು, ಸ್ಟ್ಯಾಂಡ್ ತರಬೇಕಿತ್ತು ನೀನು ಅಂಥೇಳಿ ಹೇಳಿದರು. ಹೌದು, ಮರ್ತೋಗ್ಬಿಟ್ಟೆ ಅಕ್ಕ ನಾನು ಅಂತ ಹೇಳಿದ್ದಕ್ಕಾಗಿ ಮತ್ತು ಹೇಳಿದ್ದೆಲ್ಲ ಒಂದು ಮನೆಯಲ್ಲಿ ಊರಿಂದ ಬಂದಿರುವಂಥ ಒಂದು ಹುಡುಗಿ ಜೊತೆಗೆ ನಾನು ಮೊಬೈಲ್ ಕೊಟ್ಬಿಟ್ಟು ವೀಡಿಯೋ ಮಾಡಂತ ಹೇಳಿದೆ ನೋಡಿ. ಆದಷ್ಟು ಚೆನ್ನಾಗೇ ಮಾಡಿದ್ದಾರೆ ಅಂತಲೇ ಹೇಳ್ಬೋದು. ನೋಡ್ತಾ ಇರ್ಬೋದು. ಇಷ್ಟೆಲ್ಲ ಕರ್ಗೆಡ್ ಕರೆದ ನಂತರ ನನಗೆ ನೆನಪೇ ಇಲ್ಲ ವೀಡಿಯೋ ಮಾಡ್ಕೋಬೇಕಂತ ಹೇಳಿ. ಅಕ್ಕ ನೆನೆಸಿದ್ರು ನೋಡಿ ನನಗೆ. ಈಗ ವೀಡಿಯೋ ಮಾಡ್ತಿರ್ಬೇಕಾದ್ರೆ, ಎಡಿಟಿಂಗ್ ಮಾಡ್ತಿರ್ಬೇಕಾದ್ರೆ ನೆನಪಾಯಿತು, ಹಾಗಾಗಿ ಹೇಳ್ತಾಯಿದ್ದೆ. ಫೋಟೋ ವಿಡಿಯೋ ಎಲ್ಲ ನಮಗೆ ಆದರೆ ಸ್ವಲ್ಪ ಎಲ್ಲ ಗುರ್ತಿರುತ್ತೆ, ಝೂಮ್ ಮಾಡಿ ತೆಗಿಯೋದು ಅಥವಾ ಈ ಆ್ಯಂಗಲಲ್ಲಿ ತೆಗಿಬೇಕನ್ನೋದು ನಮ್ಗೆ ಐಡಿಯಾ ಇರುತ್ತೆ ಪಾಪ. ಬಟ್ ವೀಡಿಯೋ ಮಾಡಂತ ಹೇಳಿದ್ದಕ್ಕಾಗಿ ವೀಡಿಯೋ ಕೂಡ ಮಾಡಿಕೊಟ್ಲು. ಇಷ್ಟೇ ನನಗೆ ಖುಷಿ ಆಯ್ತು ನೋಡಿ ಅವರು ವೀಡಿಯೋ ಮಾಡಿಕೊಟ್ಟಿದ್ದಕ್ಕೂ. ನೋಡಿ ಇಲ್ಲಿ ಎಲ್ಲರೂ ಸೇರಿಬಿಟ್ಟು ಹೂರಣದ ಕಡುಬೆಲ್ಲ ತುಂಬಿಕೊಡ್ತಾ ಇದ್ದಾರೆ. ಹಾಗೆ ಮಾತಾಡ್ತಾ ಇದ್ದಾರೆ ನೋಡಿ ಎಲ್ಲರೂ ಕೂಡ. ಇಷ್ಟು ಜನ ಸೇರಿದರೆ ಬೇಗ ಬೇಗನೆ ಎಲ್ಲ ಕೆಲಸ ಮುಗ್ದೋಗುತ್ತೆ ನೋಡಿ. ಅಡುಗೆ ಅಂತಲ್ಲ, ಇಬ್ಬರು ನಾಲ್ಕು ಜನ ಆರು ಜನ ಈ ರೀತಿಯಾಗಿ ಸೇರಿಬಿಟ್ರೆ ನಾವು ಪ್ರತಿಯೊಂದು ಕೆಲಸ ಕೂಡ ಫಾಸ್ಟಾಗಿ ಆಗಿಬಿಡುತ್ತೆ. ಹಾಗಾಗಿ ಈ ರೀತಿಯಾಗಿ ಎಲ್ಲರೂ ಮಾತಾಡಿಕೊಂಡು ಬೇಗ ಬೇಗನೆ ಎಲ್ಲ ಕೆಲಸ ಕೂಡ ನಡೀತಾ ಇದೆ ಅಂತಲೇ ಹೇಳ್ಬೋದು. ಇಲ್ಲಿ ನಾನು ಕೂಡ ಆಲ್ಮೋಸ್ಟ್ ಅಲ್ಲೆಲ್ಲ ಕರಿಗಡುಬೆಲ್ಲ ಮುಗೀತು ನೋಡಿ. ಹೂರಣದ ಕಡುಬು ಕೂಡ ಅಂತಲೂ ಅನ್ಬೋದು ನೀವು. ತುಂಬ ಚೆನ್ನಾಗಿ ತುಂಬ ಟೇಸ್ಟಿಯಾಗಿ ಬಂದಿದ್ದು. ಏಲಕ್ಕಿ ಪೌಡ್ರ್ ಹಾಕಿದ್ರಲ್ಲ, ಇನ್ನೂ ಸಖತ್ತಾಗಿ ಟೇಸ್ಟ್ ಅನಿಸಿದ್ದು ನೋಡಿ. ಇದ್ದೂರಲ್ಲೇ ಅಕ್ಕನ ಮನೆ ಇದ್ದರೆ ಕೂಡ ನನಗೆ ಹೋಗಿರ್ಲಿಕ್ಕೆ ಆಗ್ತಾ ಇರಲಿಲ್ಲ ನೋಡಿ. ಹಾಗಾಗಿ ಏನಾದರೂ ಫಂಕ್ಷನ್ ಇದ್ದರೆ ಬರ್ತೀನಿ ನೋಡಿ, ನೀನು ಫೋನ್ ಮಾಡಿದರೆ ಬರೋದೇ ಇಲ್ಲ ಅಂತ ಹೇಳ್ತಾಯಿದ್ರು. ಯಾಕಂದರೆ ಈಗ ದೊಡ್ಡವಳು ಕೂಡ ಮನೇಲಿ ಇದ್ದಾಳಲ್ಲ, ಹಾಗಾಗಿ ನನಗೆ ಎಲ್ಲಿ ಹೊರಗಡೆ ಬರೋಕ್ಕೆ ಆಗ್ತಾಯಿಲ್ಲ. ಮಗಳ ಕರ್ಕೊಂಡು ಹೋಗೋಣ ಅಂದ್ರೆ ಅವಳು ಕೂಡ ಒಂದೊಂದು ಸರಿ ಹ್ಞೂ ಅಂತಾಳೆ, ಒಂದೊಂದು ಸರಿ ಒಲ್ಲೆ ಅಂತಾಳೆ. ಹಾಗಾಗಿ ಮಕ್ಕಳನ್ನ ಬಿಟ್ಟು ಬರೋದು ಏನಿದೆ ಬಿಡು ಅಂತ ಅಂದ್ಕೊಂಡು ನಾನು ಬಿಟ್ಟಿರ್ತೀನಿ ನೋಡಿ. ಆದರೂ ಕೂಡ ಮಧ್ಯಾಹ್ನ ಮೇಲೆ ಬಾ ಅಂಥೇಳಿ ಹೇಳೀನಿ ಮಗಳಿಗೆ ಊಟಕ್ಕೆ. ಗೊತ್ತಿಲ್ಲ ನೋಡಿ ಫ್ರೆಂಡ್ಸ್ ಏನು ಮಾಡ್ತಾಳೆ ಏನೋ. ಆದರೂ ಕೂಡ ನನಗಂತೂ ಏನಾರು ಫಂಕ್ಷನ್ ಇದ್ದರೆ ಅನಿವಾರ್ಯ. ಹಾಗಾಗಿ ನಾನು ಕೂಡ ಬಂದು 1 ಅವರ್ 2 ಅವರ್ ಈ ರೀತಿಯಾಗಿ ಇದ್ದು ಹೋಗಿಬಿಡ್ತೀನಿ ನಾನು. ನಂತರ ಅವರೆಲ್ಲ ವೀಡಿಯೋ ಮಾಡಿಕೊಟ್ಟ ನಂತರ ನಾನು ಕೂಡ ಈಗ ಒಂದು ಸ್ವಲ್ಪ ವೀಡಿಯೋ ಮಾಡಿಕೊಂಡು ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ ನೋಡಿ. 1 kg ಅಷ್ಟು ಹೂರಣಕ್ಕೆ ಹಾಕಿದ್ರಂತ, ಹಾಗಾಗಿ ತುಂಬಾ ಕ್ವಾಂಟಿಟಿಯಲ್ಲಿ ಆಗಿದ್ದು. ಯಾಕಂದರೆ ನೆಕ್ಸ್ಟ್ ಡೇ ತಿಂದರೂ ಕೂಡ ತುಂಬ ಟೇಸ್ಟಿಯಾಗಿರ್ತಾವೆ ನೋಡಿ ಇದು ಕಡುಬು ಬಂದು. ಹಾಗೆ ಊಟ ಮಾಡೋದು ಕೂಡ ನಾನು ಹೇಳಿದ್ನೆಲ್ಲ ಮರ್ತೋಗ್ಬಿಟ್ಟೆ, ಊಟ ಮಾಡೋದು ವೀಡಿಯೋ ಕೂಡ ಮಾಡ್ಕೊಳ್ಳೋದಾಗಲಿಲ್ಲ. ಹಾಗಾಗಿ ಈಗ ಊಟ ಅದೆಲ್ಲ ಮುಗಿಸ್ಕೊಂಡು ಎಲ್ಲರೂ ಸ್ವಲ್ಪ ಹೊತ್ತು ಕೂತ್ಕೊಂಡು ಈಗ ಊರಿಗೆ ಹೊರಡ್ತಾ ಇದ್ದಾರೆ ಅವರು.
ತುಂಬ ಅಂದ್ರೆ ತುಂಬ ಚೆನ್ನಾಗಾಗಿತ್ತು ಅಡುಗೆ ಕೂಡ. ಈಗೆಲ್ಲರೂ ಊಟ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ನಾನು ಕೂಡ ಊಟ ಮಾಡಿಕೊಂಡು ಹೊರಡೋಣ, ಯಾಕಂದರೆ ಮಕ್ಕಳೇನು ಯಾರೂ ಬರಲೇ ಇಲ್ಲ, ಹಾಗಾಗಿ ನಾನು ಕೂಡ ಹೋಗಬೇಕಾಗಿತ್ತು ನೋಡಿ. ಈಗೇನು ಕಳ್ಳಿ ಕುಬ್ಸ ಅಂಥೇಳಿ ಏನು ಮಾಡಿದ್ರಲ್ಲ ಕಾರ್ಯಕ್ರಮ, ಒಂದು ಪುಟ್ಟದಾದ ಕಾರ್ಯಕ್ರಮ. ಅದು ಆದ ನಂತರ ನೆಕ್ಸ್ಟ್ ಒಂದು ಒಬ್ಬರಿದ್ದು ನೆಕ್ಸ್ಟ್ ಡೇ ಕರ್ಕೊಂಡು ಹೋಗ್ಬೇಕಂತ ಅಂದ್ಕೊಂಡಿದ್ರು. ಬಟ್ ಅವತ್ತೇ ವೆಹಿಕಲ್ ತಂದಿರೋದ್ರಿಂದ ಇಲ್ಲ ಕರ್ಕೊಂಡೋಗಿ ಒಂದು 15 ದಿವಸ ಬಿಟ್ಟು ಮತ್ತೆ ಕಳಿಸ್ಕೊಡ್ತೀವಿ, ಇಲ್ಲ ಅವಳು ಎಷ್ಟು ದಿನ ಇರ್ತಾಳೆ ಇರಲಿ, ನಂತರದಲ್ಲಿ ಬರಲಿ, ಆರಾಮ ಅನ್ನಿಸ್ಲಿ ಅನ್ನೋದು ಕಾರಣಕ್ಕಾಗಿ ಈಗ ಹುಡುಗಿನ ಕೂಡ ಕಳಿಸ್ತಾ ಇದ್ದೀವಿ ನೋಡಿ. ಯಾಕಂದರೆ ತುಂಬ ಅಂದ್ರೆ ತುಂಬ ವಾಮಿಟ್ ಸ್ಟಾರ್ಟ್ ಆಗಿಬಿಟ್ಟಿದೆ ಅವಳಿಗೆ, ಒಟ್ಟು ವಾಮಿಟೇ ಸ್ಟಾಪ್ ಆಗ್ತಾಯಿಲ್ಲ. ಹಾಗಾಗಿ ಅಲ್ಲೇ ಆದರೂ ತಾಯಿ ಮನೇಲಿ ಸ್ವಲ್ಪ ಆರಾಮಿರಲಿ ಅನ್ನೋಗೋಸ್ಕರ ಅಕ್ಕ ಕೂಡ ಹೋಗಿ ಬಾ ಅಂಥೇಳಿ ಹೇಳಿದ್ರು ನೋಡಿ. ಅಕ್ಕ ಎಲ್ಲ ಮೇಲ್ಗಡೆ ಇದ್ದರು, ಹಾಗಾಗಿ ಬಾಯ್ ಹೇಳ್ತಾಯಿದ್ರು. ಅದಾದ ನಂತರ ಹೇಳಿದ್ನೆಲ್ಲ ನಿಮ್ಗೆ, ವೆಹಿಕಲ್ ಕೂಡ ತೊಗೊಂಡು ಬಂದಿದ್ರು ಅವರು ಸೇಫಾಗಿ ಮಿಡ್ಲ್ ಕುತ್ಕೊಂಡು ಆರಾಮ್ಸೆ ಹೋಗಿ ಊರು ರೀಚ್ ಆದಮೇಲೆ ನಮಗೆ ಫೋನ್ ಮಾಡಿ ಅಂತ ಕೂಡ ಎಲ್ಲರೂ ಹೇಳ್ತಾಯಿದ್ವಿ ನಾವು. ಹಾಗೆ ಈ ಪಕ್ಕದ ಮನೆ ಹುಡುಗ ಕೂಡ ನಾನು ಕೂಡ ಹೋಗ್ತೀನಿ ಅಕ್ಕನ ಜೊತೆಗೆ ಅಂತೇಳಿ ಹೇಳ್ತಾ ಇದ್ದವನ. ಇಲ್ಲ ನಾನು ಮತ್ತೆ ಬೇಗ ಬರ್ತೀನಿ ಅಂಥೇಳಿ ರಮಿಸಿ, ಅಂದರೆ ಅವನಿಗೆ ಸಮಾಧಾನ ಮಾಡಿಬಿಟ್ಟು ಈಗ ಇವರು ಕೂಡ ಊರಿಗೆ ಹೊರಡ್ತಾ ಇದ್ದಾರೆ ನೋಡಿ. ನಮ್ಮದು ಕೂಡ ಇನ್ನೂ ಊಟ ಆಗಿಲ್ಲ, ಮಾಡಬೇಕು. ಯಾಕಂದರೆ ಇವ್ರನ್ನ ಕಳಿಸ್ಬಿಟ್ಟು ನಂತರ ನಾವು ಊಟ ಮಾಡಿದರೆ ಆರಾಮಾಗುತ್ತೆ ಅಂತ ಅಂದ್ಕೊಂಡು ಈಗ ನೋಡಿ ಅಕ್ಕನ ಮಗಳು ನಂತರ ನಮ್ಮ ಆಂಟಿ ಮಗಳು ಕೂಡ ಬಾಯ್ ಹೇಳ್ತಾ ಇದ್ದಾರೆ. ಈಗ ಎಲ್ಲರೂ ಊರಿಗೆ ಹೊರಡ್ತಾ ಇದ್ದಾರೆ ನೋಡಿ. ಫೋನ್ ಕೂಡ ಮಾಡಂತನೂ ಹೇಳಿದ್ದೀವಿ ಅವ್ರಿಗೆ, ಊರಿಗೆ ರೀಚ್ ಆದ ತಕ್ಷಣ. ಇದೇ ನೋಡಿ ಅಕ್ಕನ ಮನೆ ಬಂದು ಇಲ್ಲೇ ಇರೋದು. ಹಾಗಾಗಿ ವಿಡಿಯೋ ಕೂಡ ಮಾಡಿಕೊಂಡೆ ನಾನು. ಮ್ಯಾರೇಜ್ನಲ್ಲಿ ತುಂಬ ಸಲ ನಾನು ತೋರಿಸಿದ್ರಿ, ಬಟ್ ಚಪ್ರ ಗಿಪ್ರ ಹಾಕಿದ್ರಲ್ಲ ಕ್ಲಿಯರಾಗಿ ಕಾಣಿಸಿದ್ದಿಲ್ಲ ನೋಡಿ ನಿಮಗೆ. ಹಾಗಾಗಿ ಈಗ ತೋರಿಸ್ತಾ ಇದ್ದೀನಿ ನಾನು. ಅವರು ಊರಿಗೆ ಹೊರಡೋದು ಆದ ನಂತರ ನಾನು ಕೂಡ ಬೇಗನೆ ಊಟ ಮುಗಿಸ್ಕೊಂಡು ಊರಿಗೆ ಹೋಗಿ, ಸಾರಿ ಮನೆಗೆ ಹೋಗ್ಬೇಕು ನೋಡಿ. ಊರಿಗೆ ಊರಿಗೆ ಅಂತಲೇ ಅನಿಸುತ್ತೆ ನನಗೆ ಪದೇ ಪದೇ. ನಾನು ಕೂಡ ಊಟ ಮಾಡಿಕೊಂಡು ಮನೆಗೆ ಹೋಗ್ಬೇಕು ನೋಡಿ. ಅಕ್ಕ ಮಕ್ಕಳು ಬರಲಿಲ್ಲಲ್ಲ, ಏನಾದರೂ ಊಟಕ್ಕೆ ತೊಗೊಂಡು ಹೋಗಂತ ಹೇಳಿದಾರೆ, ನೋಡಬೇಕು ಹೋದ ನಂತರ ಊಟ ಅದೆಲ್ಲ ಮಾಡಿದ ನಂತರ ಯೋಚನೆ ಮಾಡೋಣ ಅಂತ ಅಂದ್ಕೊಂಡು ಮೊದಲಿಗೆ ಇವ್ರಿಗೆ ಬಂದು ಬಾಯ್ ಹೇಳೋಣ ಅಂತೇಳಿ ಬಂದಿದ್ದೀನಿ ನೋಡಿ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. ಯಾಕಂದರೆ ಇವರು ಊರಿಗೆ ಹೋದ ನಂತರ ನಾನು ಕೂಡ ಊಟ ಮುಗಿಸ್ಕೊಂಡು ಮನೆಗೆ ಹೋಗೋದ್ರಲ್ಲಿ ಲೇಟ್ ಆಯಿತು. ಹಾಗಾಗಿ ಯಾವುದೇ ವಿಡಿಯೋ ನಾನು ಮುಂದೆ ಮಾಡಲಿಲ್ಲ ನೋಡಿ. ಅದಾದ ನಂತರ ಈಗ ಇವರು ಕೂಡ ಹೊರಟ ನಂತರ ನಾನು ಕೂಡ ಮನೆಗೆ ಹೋದೆ. Okay friends, bye, take care.